ಆಫೀಸಲ್ಲಿ ತುಂಬ ಕೆಲಸ ಜಾಸ್ತಿ ಕಣ, ಸುಸ್ತಾಗ್ತಾ ಇದೆ.
ಹೌದಾ ರೀ? ಕಾಫಿ ಮಾಡ್ಕೊಂಡು ಕೊಡ್ತೀವಿ, ಕುತ್ಕೊಳ್ಳಿ.
ಸರಿ.
ಉಯ್ಯಾಲೆಯ ಬಾಳಲ್ಲಿ ಸುವಾಲೆಯ ಹಾಡು ತಂದಾಳು ತಂಪಿನ ಮಡದಿ ಮನೆಗೆ ದೀಪ ಲಕ್ಷ್ಮೀ ರೂಪ.
ತಗೊಳ್ಳಿ ಕಾಫಿ.
Thank you.
ಮುಂಬಾಳಿನ
ಕಾಫಿ ತುಂಬ ಚೆನ್ನಾಗಿದೆ ಕಣೆ.
Thank you ರೀ.
ಮುಂದೆ ಯುಗಾದಿ ಹಬ್ಬ ಬರ್ತಾ ಇದೆ, ನೀ ಏನದಕ್ಕೇನೆ?
ಏನು ಬೇಡ ರೀ, ಸಣ್ಣ ಪುಟ್ಟ ವಿಚಾರಕ್ಕೆ ಡಿವೋರ್ಸ್ ಡಿವೋರ್ಸ್ ಅನ್ನೋ ಕಾಲದಲ್ಲಿ ನೀವು ಇಷ್ಟು ಚೆನ್ನಾಗಿ ನನ್ನ ಪ್ರೀತಿ ನೋಡ್ಕೋತಿದ್ದೀರಲ್ಲ, ನಂಗಷ್ಟೇ ಸಾಕು.
ಮುತ್ತಿನಂಥ ಹೆಂಡತಿಯೆಂದು ಮನೆಯಾರತಿ ಮನೆಯಾರತಿ ಸಂಸಾರದ ಸಾರಥಿ.